Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ವಿಶೇಷ ವಿಭಾಗದಲ್ಲಿ ಇದೀಗ ಕುಂಭರಾಶಿಯವರ ಆಗಸ್ಟ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾವು ಗಮನ ಹರಿಸೋಣ. ಕುಂಭರಾಶಿಯವರಿಗೆ ಈ ತಿಂಗಳಿನಲ್ಲಿ ಒಂಬತ್ತನೇ ಮನೆ ಮತ್ತು ನಾಲ್ಕನೇ ಮನೆ ಅಧಿಪತಿಯಾದಂಥ ಶುಕ್ರ ಪಂಚಮದಲ್ಲಿ ಒಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೂ ಸಹ ಸಂಚಾರ ಮಾಡ್ತಾನೆ. ಅಲ್ಲಿಂದ ಆಚೆಗೆ ಷಷ್ಠ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ. ಈ ಮೊದಲ ಇಪ್ಪತ್ತು ದಿನಗಳು ತುಂಬ ಚೆನ್ನಾಗಿದೆ. ಏನೇನೆಲ್ಲ ಕೆಲಸಗಳಾಗಬೇಕಾಗಿದೆ ಅದೆಲ್ಲವನ್ನು ಸಹ ಮಾಡಿಕೊಳ್ಳಿ. ಯಾವುದನ್ನು ಸಹ ಪೆಂಡಿಂಗ್ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಜೊತೆಗೆ ನಿಮ್ಮ ಸುತ್ತಲೂ ಇರತಕ್ಕಂಥ ವ್ಯಕ್ತಿಗಳು ತುಂಬ ಸಪೋರ್ಟಿವ್ ಆಗಿರ್ತಾರೆ. ಅವರ ಒಂದು ಗುಡ್ ವಿಲ್ನ ಮತ್ತು ಅವರ ಒಂದು ಸ್ನೇಹವನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರ ನೀವು. ಇನ್ನು ವಿಶೇಷವಾಗಿ ಈ ಸಮಯದಲ್ಲಿ ಏನಂತಂದರೆ ಕೆಲವರಿಗೆ ಈ ಒಂದು ಅಬ್ರಾಡ್ ಹೋಗ್ತಕ್ಕಂಥ ಒಂದು ಅವಕಾಶಗಳಾಗಬಹುದು, ಅಥವಾ ಬೇರೆ ಊರಿಂದ ನಿಮಗೆ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಾಗಿರ್ಬೋದು. ಇವೆಲ್ಲವೂ ತುಂಬ ಸರಾಗವಾಗಿ ನಡೆಯತಕ್ಕಂಥ ಸಾಧ್ಯತೆ ಇದೆ. ಪಾಸ್ಪೋರ್ಟು, ವೀಸಾ ಈ ಎಲ್ಲ ಕೆಲಸಗಳು ಅಷ್ಟೇ ತುಂಬ ಚೆನ್ನಾಗಿ ನಡೆಯುತ್ತೆ. ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳು ತುಂಬ ಫ್ರೀಕ್ವೆಂಟಾಗಿ ಈ ಸಮಯದಲ್ಲಿ ಟ್ರಾವೆಲ್ ಮಾಡತಕ್ಕಂಥ ಸಾಧ್ಯತೆಯು ಸಹ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಇವೆಲ್ಲವೂ ನಿಮಗೆ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಅಂಶಗಳೇ ಆಗಿರುತ್ತೆ. ಆರನೇ ಮನೆಯಲ್ಲಿರತಕ್ಕಂಥ ರವಿ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಕಾರಣ, ಶತ್ರುವರ್ಗ ಸ್ವಲ್ಪ ನಿಮಗೆ ಮೇಲ್ಗೈ ಸಾಧಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾರನ್ನು ನೇರವಾಗಿ ಎದುರು ಹಾಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಸ್ಟ್ರಾಟಜಿಯನ್ನು ನೀವು ಸರಿಯಾಗಿ ಡಿಸೈನ್ ಮಾಡ್ಕೊಳ್ಳಿ ಮತ್ತು ಸಮಯ ಬಂದಾಗ ಮಾತ್ರ ಅವರನ್ನು ನಿಮ್ಮಷ್ಟು ಇನ್ನಷ್ಟು ಬಲಗಳನ್ನು ಸೇರಿಸ್ಕೊಂಡು ನೀವು ಎದುರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಒಬ್ಬಂಟಿಯಾಗಿ ನೇರವಾಗಿ ನಿಮ್ಮ ಶತ್ರುಗಳನ್ನು ಎದುರಿಸೋದಕ್ಕೆ ಒಂದನೇ ತಾರೀಕಿನಿಂದ ಹದಿನೇಳನೇ ತಾರೀಕುವರೆಗೂ ಯಾವುದೇ ಕಾರಣಕ್ಕೂ ಹೋಗಬಾರ್ದು ನೀವು. ಹದಿನೇಳರ ನಂತರ ರವಿ ಸಪ್ತಮಕ್ಕೆ ಬಂದಾಗ ಕೇತು ಯುಕ್ತನಾಗ್ತಾನೆ, ಇನ್ನಷ್ಟು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ನಿಮ್ಮ ಶತ್ರುವರ್ಗ ಇನ್ನಷ್ಟು ಮೇಲ್ಗೈಯನ್ನು ಸಾಧಿಸ್ತಾರೆ. ಅಲ್ಲಿ ಅವ್ರ ಜೊತೆ ಇನ್ಯಾರೋ ಒಬ್ಬ ಸೇರ್ಕೊಳ್ತಾನೆ. ನಿಮ್ಮ ಹಳೆಯ ಮಿತ್ರ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮ ಜೊತೆ ಮನಸ್ತಾಪವನ್ನು ಮಾಡಿಕೊಂಡು ದೂರ ಆಗಿರತಕ್ಕಂಥ ವ್ಯಕ್ತಿ ಈಗ ಶತ್ರು ವಲಯದಲ್ಲಿ ಸೇರ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಶತ್ರುವಿನ ಶತ್ರು ಮಿತ್ರ ಅಂತ ಹೇಳೋ ಪ್ರಕಾರವಾಗಿ ನಿಮ್ಮ ಶತ್ರುಗಳಿಗೆ ನಿಮ್ಮ ಹಳೆಯ ಶತ್ರುಗಳು ಇನ್ನು ಅವರು ಮಿತ್ರರಾಗ್ತಕ್ಕಂಥದ್ದು, ನಿಮ್ಮನ್ನು ಮಟ್ಟ ಹಾಕೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಇರತಕ್ಕಂಥದ್ದು ಎರಡು ದಿವ್ಯವಾಗಿರತಕ್ಕಂಥ ಪರಿಹಾರಗಳು ನಿಮಗೆ. ಮೊದಲನೆಯದು ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಆಗಿರತಕ್ಕಂಥ ರಾಯರು, ಗುರುರಾಯರ ಒಂದು ಆರಾಧನೆಯನ್ನು ಮಾಡಿ. ಈ ರಾಯರಿಗೆ ಸಂಬಂಧಪಟ್ಟಂಥ ಒಂದು ತುಳಸಿ ಅರ್ಚನೆಯನ್ನು ಬೃಂದಾವನದ ಒಂದು ಮೂಲ ಸ್ವರೂಪದಲ್ಲಿ ಇಲ್ಲಿ ಮಾಡಿದ್ದಾದಲ್ಲಿ ಆ ತುಳಸಿಯನ್ನು ಸದಾಕಾಲ ನಿಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ವಿಶೇಷವಾದ ಲಾಭವನ್ನು, ಅನುಕೂಲವನ್ನು ಪಡ್ಕೊಳ್ತೀರಾ. ಇದರ ಜೊತೆಯಲ್ಲಿ ಕುಂಭಕೋಣಂ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂತಹ ಭೂವರಾಹ ಸ್ವಾಮಿಯ ಒಂದು ಹೋಮದಲ್ಲಾಗಲಿ ಅರ್ಚನೆಯಲ್ಲಾಗಲಿ ನೀವು ಭಾಗವಹಿಸೋದ್ರಿಂದ ಅದ್ಭುತವಾದ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಯಾಕಂದರೆ ವರಾಹಸ್ವಾಮಿಯ ಸ್ವರೂಪವೇ ಆ ಪ್ರಕಾರವಾಗಿದೆ. ಎಷ್ಟೇ ಕಷ್ಟದಲ್ಲಿದ್ದರೂ ಸಹ ಅವರನ್ನು ಮೇಲಕ್ಕೆತ್ತತಕ್ಕಂಥ ಅದ್ಭುತವಾದಂಥ ಒಂದು ಸ್ವರೂಪ. ಸಾಕ್ಷಾತ್ ಭೂದೇವಿಯನ್ನೇ ಸಮುದ್ರದಿಂದ ಕರ್ಕೊಂಡು ಬಂದು ಮತ್ತೆ ಯಥಾಸ್ಥಾನದಲ್ಲಿಟ್ಟಂಥ ಮಹಾನುಭಾವ ವರಾಹಸ್ವಾಮಿ ಆಗಿರ್ತಾನೆ. ಈ ವರಾಹಸ್ವಾಮಿಯ ಹೋಮದಲ್ಲಿ ಭಾಗವಹಿಸಿ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬನ್ನಿ. ಜ್ಯೋತಿಷ ಸಲಹೆ, ಮಾರ್ಗದರ್ಶನಕ್ಕೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ ಹೋಮಗಳ ಒಂದು ಮಾಹಿತಿಗಾಗಿ, ವಾಸ್ತು ಸಲಹೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.